ಮಂಡ್ಯ ತಾಲೂಕು ಬಸರಾಳು ಹೋಬಳಿಯ ತಾಯಮ್ಮ ರಾಮೇಗೌಡರ ಕುಟುಂಬ ಬಸರಾಳಿನಲ್ಲಿ ನಿರ್ಮಿಸಿರುವ ತಾರಾಭವನದ ಲೋಕಾರ್ಪಣೆ ಹಾಗೂ ಉಚಿತ ಸಾಮೂಹಿಕ ಸರಳ ವಿವಾಹ ಕಾರ್ಯಕ್ರಮ ಏಪ್ರಿಲ್ 5ರಂದು ನಡೆಯಲಿದೆ ಅಂತ ಮಹಾಲಿಂಗೇಗೌಡ ಮುದ್ದನಘಟ್ಟ ಫೌಂಡೇಶನ್ ಟ್ರಸ್ಟ್ ಅಧ್ಯಕ್ಷ ಮುದ್ದನಘಟ್ಟ ಮಹಾಲಿಂಗೇಗೌಡ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಏಪ್ರಿಲ್ 14ರಂದು ತಾರಾಭವನ ಉದ್ಘಾಟನೆ ಗುರು ಹಿರಿಯರ ಸಮ್ಮುಖದಲ್ಲಿ ನೆರವೇರಲಿದ್ದು, ಈ ಕಾರ್ಯಕ್ರಮದ ನಿಮಿತ್ತ ಉಚಿತ ಸಾಮೂಹಿಕ ಸರಳ ವಿವಾಹವನ್ನು ಆಯೋಜಿಸಲಾಗಿದೆ ಮತ್ತು ವಧುವಿಗೆ ತಾಳಿ, ಕಾಲುಂಗುರ, ವರ ಮತ್ತು ವಧುವಿಗೆ ಬಟ್ಟೆಗಳನ್ನು ಉಚಿತವಾಗಿ ನೀಡಲಾಗುತ್ತೆ. ಆಸಕ್ತರು ಮಹಾಲಿಂಗೇಗೌಡ ಮುದ್ದನಘಟ್ಟ ಫೌಂಡೇಶನ್, ನಂಬರ್ 9, ತಾರಾ ನಿವಾಸ, ಶ್ರೀಯಾಂಕ ಪೆಟ್ರೋಲ್ ಬಂಕ್ ಹತ್ತಿರ, 16ನೇ ಮೈಲಿಗಲ್ಲು, ಹೇಮಾವತಿ ಬಡಾವಣೆ, ಬಸರಾಳು, ಮಂಡ್ಯ 571416 ಇಲ್ಲಿ ಹೆಸರನ್ನ ನೋಂದಾಯಿಸಿಕೊಳ್ಳಬೇಕು ಅಂತ ತಿಳಿಸಿದರು.
ಕುಟುಂಬದ ವತಿಯಿಂದ ಒಂದು ಬಸರಾಳು ಗ್ರಾಮದಲ್ಲಿ ಒಂದು 6-7 ಕೋಟಿ ವೆಚ್ಚದಲ್ಲಿ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಿದ್ದೇನೆ. ಆ ಸಮುದಾಯ ಭವನದ ಲೋಕಾರ್ಪಣೆ ಉದ್ಘಾಟನೆಯ ಪ್ರಯುಕ್ತ ಒಂದು ಸಾಮೂಹಿಕ ಉಚಿತ ವಿವಾಹವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ, 101 ಜೋಡಿ ಅಂತ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ಆಸಕ್ತ ಸಾರ್ವಜನಿಕರು ಎಲ್ಲ ನನ್ನ ನಾಗರಿಕ ಬಂಧುಗಳು ನಮ್ಮನ್ನು ಕಚೇರಿನ ಸಂಪರ್ಕಿಸಿ, ನಮ್ಮ ಫೌಂಡೇಶನ್ನ ಸಂಪರ್ಕಿಸಿ ನೋಂದಾಯಿಸಬೇಕು ಅಂತೇಳಿ. ವಧುವರರಿಗೆ ಉಚಿತವಾಗಿ ತಾಳಿ ಮತ್ತು ಕಾಲುಂಗುರ, ಗಂಡು ಹೆಣ್ಣಿಗೆ ಬಟ್ಟೆಗಳು ಮತ್ತು ಮಾಮೂಲಿ ಊಟೋಪಚಾರ ಅದು ಮಾಮೂಲಿ ಇರ್ತದೆ. 101 ಜೋಡಿ ಮಾಡೋಣ ಅಂತೇಳಿ ಅನೌನ್ಸ್ ಮಾಡ್ತಾಯಿದ್ವಿ. ಬಟ್ ಈಗ ಎಷ್ಟು ಜೋಡಿ ಬರ್ತದೆ ನೋಡಬೇಕು. ನಮ್ಮ ನಿರ್ಮಲಾನಂದ್ರ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮಾಡ್ತಾಯಿದ್ದೀವಿ ಸರ್.
ಸುದ್ದಿಗೋಷ್ಠಿಯಲ್ಲಿ ರಾಘವೇಂದ್ರ, ಮೋಹನ್, ಶಶಿ, ವಿಶ್ವ, ಕೃಷ್ಣೇಗೌಡ ಉಪಸ್ಥಿತರಿದ್ದರು.
ವಿಶ್ವ.